ಸ್ಕೇಲಿಂಗ್ ಗಿಲಿಂಗ್ ಎಲ್ಲ ಆಗಲ್ಲ, ಯಾರು ಬೇಕಾದ್ರೂ ಯೂಸ್ ಮಾಡ್ಬೋದು.
ಏನಾಗಲ್ಲ ಸರ್, ಯಾರು ಬೇಕಂದ್ರೆ ಯೂಸ್ ಮಾಡ್ಬೋದು ಸರ್.
ಕೋಸ್ಟಲ್ ಏರಿಯಾದಲ್ಲಿರ್ರಿ ಅಥವಾ ನೀವು ಉತ್ತರ ಕರ್ನಾಟಕದ ಕಡೆ ಇರ್ರಿ, ನಿಮ್ಮ ನೀರು ಯಾವ ಥರನೇ ಇರಲಿ, ಗಡಸು ನೀರಿರಲಿ, ಮೀಡಿಯಂ ನೀರಿರಲಿ, ಸಿಹಿ ನೀರಿರಲಿ, ಪ್ರತಿಯೊಂದಕ್ಕೂ ಕೂಡ ಸನ್ ವಾಟರ್ ಹೀಟರ್ ಇಷ್ಟು ಬಿಟ್ಟರು ಬರುತ್ತಾ?
ಫಾಸ್ಟು ಸೊ ಈಗ ಫಾಸ್ಟಾಗಿ ಬರ್ತದೆ ನಿಮಗೆ. ಇಷ್ಟು ಬರೀ ನಾರ್ಮಲ್ ಆಗಿ ಬರ್ತದೆ ಸರ್.
ಉಗುರು ಬೆಚ್ಚಗೆ ಬರುತ್ತಾ?
ಹೌದು ಸರ್, ನಾರ್ಮಲ್ ಬರ್ತದೆ.
ಇದು ಜಾಸ್ತಿನೇ ಬಿಸಿ ಇದೆಯಲ್ಲ ಸರ್?
ಇದು ಜಾಸ್ತಿ ಬಿಸಿ ಇನ್ನೂ ಬೇಕಂದರೆ ಸ್ವಲ್ಪ ಸ್ಪೀಡ್ ಬಿಡಿ ಸರ್, ಓಕೆನಾ?
ಹಾಂ,
ಇಲ್ಲ ನಿಮಗೆ ಸ್ಲೋ ಬಿಟ್ಟಿದ್ರೆ ಫುಲ್ಲು ಹಾಟ್ ವಾಟರ್ ಬರ್ತದೆ.
ತುಂಬ hot water ಬರುತ್ತೆ ನೋಡಿ, ಬಿಸಿ ಬಂದ್ಬಿಡುತ್ತೆ ಅಲ್ವಾ ವೀಕ್ಷಕರೇ?
ಹೌದು ನೋಡಿ, ಈಗ ಸೆಕೆಂಡ್ಸಲ್ಲಿ ಹಾಟ್ ವಾಟರ್ ಬಿಸಿ ಬಂದುಬಿಡ್ತದೆ ಸರ್. ಇನ್ನೊಂದು ಇದೆಲ್ಲ ಬಂದ್ಬಿಟ್ಟು ನಿಮಗೆ 100% ಶಾಕ್ ಪ್ರೂಫ್ ಬಾಡಿ ಇರ್ತದೆ. ಈಗ ನೋಡಿ, ಈಗ ಆನಲ್ಲಿದೆ, ಈಗ ಕೂಡ ನಾವು ಮುಟ್ಟುತ್ತಾ ಇದ್ದೀನಿ, ಏನು ಆಗೋದಿಲ್ಲ ಸರ್, ಏನು ತೊಂದರೆ ಇಲ್ಲ
ಹಾಂ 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 ಹಾಂ, ಏನು ತೊಂದರೆ ಇಲ್ವಾ? ಹಸಿ ಕೈ ವೀಕ್ಷಕರೇ ನೋಡಿ, ಹಸಿ ಇದೆ ನೋಡಿ, ಇಲ್ಲಿ ಲೈಟ್ ಇದೆ, ಇದೆಲ್ಲ ಮುಟ್ಟುತ್ತಾ ಇದೆ.
ನಿಮಗೆ. ಸೇಮ್ ಎಲ್ಲ ಸೇಮ್ನೇ ಸರ್.
ಹಾಂ ಹಾಂ,
ಇಲ್ಲಿ ಸ್ವಿಚ್ ಇರುತ್ತಲ್ವಾ, ನಾವು ನಾರ್ಮಲ್ ಸ್ವಿಚ್ ಕೊಡ್ತಕ್ಕೆ ಬ್ಲಾಕ್ ಪಾಯಿಂಟ್ ಕೊಟ್ಟಿದ್ದೀನಿ, ಅದು ಎಕ್ಸ್ಟ್ರಾ ಸ್ವಿಚ್ ಇಲ್ಲಿ ಇರ್ತದೆ ಸರ್.
ಹೌದು. ಹಾಂ ಹಾಂ, ಏನೋ ಕೊಟ್ಟಿದ್ದೀರಾ ಇಲ್ಲಿ?
ಸೊ ಇದು ಅದೇ MCB ಹೇಳ್ತೀನಲ್ವಾ, ನಿಮ್ಮ ಮನೇಲಿ ಏನಾದರೂ ಎಲೆಕ್ಟ್ರಿಕಲ್ ಸರ್ಕ್ಯೂಟ್ ಪ್ರಾಬ್ಲಮ್ ಇದೆ, ಏನಾದ್ರು ಪ್ರಾಬ್ಲಮ್ ಇದ್ದರೆ ಇದರಲ್ಲಿ ಟ್ರಿಪ್ ಆಗಿಬಿಡ್ತದೆ ಸರ್ ನಿಮಗೆ, ಟ್ರಿಪ್ ಥರ ಸರ್.
ಹಾಂ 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 ಹಾಂ. ಸಮಸ್ತ ಕನ್ನಡಿಗರಿಗೆ ನಮಸ್ತೆ ಮಾಡ್ತಿರುವಂತಹ ನಾನು ನಿಮ್ಮ Kannada ಕುವರ ಬಂದಿನ ಒಂದು ಹೊಸ ಜೊತೆ, ಒಂದು ಹೊಸ ಅಪ್ಲಯನ್ಸಸ್ ಇನ್ಫಾರ್ಮೇಶನ್ ಜೊತೆ Golden associates ಅಲ್ಲಿ ಮತ್ತೆ ಬಂದಿದ್ದೀನಿ ನಿಮಗೋಸ್ಕರ. ಒಂದೊಳ್ಳೆ ಗ್ಯಾಜೆಟ್ಸ್ ಅಥವಾ ಒಂದು ಎಲೆಕ್ಟ್ರಾನಿಕ್ಸ್ ಅಪ್ಲಯನ್ಸಸ್ ಅನ್ನ ಮತ್ತೆ ತಗೊಂಡ್ಬಂದಿದ್ದೀನಿ. ಕಾರ್ತಿಕ್ ಸರ್ ನಮ್ಮ ಜೊತೆ ಇದ್ದಾರೆ, welcome ಅಣ್ಣ ಸರ್. ಸರ್ ನಮಸ್ಕಾರ.
ನಮಸ್ಕಾರ ಸರ್. ನಮಸ್ಕಾರ ವೀಕ್ಷಕರೇ.
ಸರ್ ಚೆನ್ನಾಗಿದ್ದೀರಾ?
ಹಾಂ, ಚೆನ್ನಾಗಿದ್ದೀನಿ ಸರ್, ಖಂಡಿತಾಗಿ ಸರ್.
ಇನ್ನೊಂದು ಪ್ರಾಡಕ್ಟ್ ಜೊತೆ ಬಂದಿದ್ದೀರಾ ಸರ್, ಏನಿದು ಪ್ರಾಡಕ್ಟ್?
ಸರ್ instant geyser ಈಗ ತುಂಬ ಜನ ಮಾರ್ಕೆಟಲ್ಲಿ ಬಂದಿದೆ, ಎಲ್ಲರಿಗೂ ಗೊತ್ತಾಗುತ್ತೆ.
ಹಾಂ ಹಾಂ, ಹೌದು ಹೌದು.
ಬಟ್ ಇದಕ್ಕೆ ಏನಂದರೆ ಇದು ಒಂದು ಬ್ರ್ಯಾಂಡ್ ಸ್ಪೆಸಿಫಿಕ್ ಇದೆ. ಈಗ sun geyser ಎಲ್ಲರೂ ತಗೋಬೇಕಂತ ಥಿಂಕ್ ಮಾಡ್ತಾರೆ. ಸೊ ಇದು ಮ್ಯಾಕ್ಸಿಮಮ್ ಕೊಯಂಬತ್ತೂರ್ದು ನಿಮ್ಗೆ ಗೊತ್ತಾಗುತ್ತೆ, ಈರೋಡ್ದು ಇದು ಫ್ಯಾಕ್ಟ್ರಿ ಇದು. ಸೊ ಇದು ಓನ್ ಮ್ಯಾನುಫ್ಯಾಕ್ಚರಿಂಗ್ ಓನ್ ಮಾರ್ಕೆಟಿಂಗ್ ಇದೆ.
ಹ್ಞೂ ಹ್ಞೂ
ಸೊ ಇದು ಕೊಯಂಬತ್ತೂರಿಂದ ನಾವು ಡೀಲರ್ಶಿಪ್ ತಗೊಂಡಿದ್ದೀನಿ ಇಲ್ಲಿ ಕರ್ನಾಟಕ ಫುಲ್ಲು.
ಹ್ಞೂ ಹ್ಞೂ
ಸೊ ಇದು ಒಂದು ಏನಂದರೆ ನಿಮಗೆ ಫುಲ್ ಆ್ಯಂಡ್ ಫುಲ್ ಗ್ಯಾರಂಟಿ ಇದೆ ಸರ್.
ಹ್ಞೂ ಹ್ಞೂ
ಇದು ಹೌದು, ಈ ಬ್ರ್ಯಾಂಡ್ಗೆ ತುಂಬ ಜನ ನಮ್ಮ ಹತ್ರ ಎನ್ಕ್ವೈರಿ ಮಾಡೋದು sun geyser ಇದೆಯಾ, sun geyser ಇದೆಯಾ ಕೇಳ್ತಾರೆ.
ಗ್ಯಾರಂಟಿ ಇದೆ. ಇರಿ ಇರಿ ಸರ್, ಇರಿ ಸರ್. ಸೊ ನೀವು ಹೇಳ್ತಾ ಇರುವಂಥದ್ದು ಈ ಬ್ರ್ಯಾಂಡ್ ವ್ಯಾಲ್ಯೂ ಜಾಸ್ತಿ ಇದೆ.
ಬ್ರ್ಯಾಂಡ್ ವ್ಯಾಲ್ಯೂ ಜಾಸ್ತಿ ಇದೆ ಸರ್.
ಆಲ್ ಹಾಂ,
ಇದು ಫಸ್ಟು ಗೀಸರಲ್ಲಿ ನಿಮಗೆ ಫಸ್ಟು ಲಾಂಚಿಂಗ್ ಮಾಡೋದು ಇದೇನೇ ಸರ್.
ಇದು ಫಸ್ಟಾ?
ಹೌದು ಸರ್, ಇದೇನೇ ಫಸ್ಟು.
ಹಾಂ ಹಾಂ
ಈಗ ನೀವು ಈಗ ಎಷ್ಟೋ ಜನ geyser ಮಾಡ್ತಾ ಇದ್ದಾರೆ.
ಹಾಂ,
ಸೊ ಇನ್ಸ್ಟಂಟ್ ಗೀಸರಲ್ಲಿ ಸ್ಟಾರ್ಟಿಂಗ್ ಮಾಡಿರೋದು ಇವರನ್ನೇ ಸರ್. ಸೊ ಇದರಲ್ಲಿ ನಿಮಗೆ ಸೇಫ್ಟಿ ಜಾಸ್ತಿ ಇರ್ತದೆ, ಸೇಫ್ಟಿ ಫ್ಯೂಸ್ ಇದೆ, ಇದು ಪಾಲಿಕಾರ್ಬೊನೇಟ್ ಬಾಡಿ ಬರ್ತದೆ, ಓಕೆನಾ?
ಓಕೆ ಓಕೆ. ಹಾಂ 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 ಹಾಂ.
ಒಳಗಡೆ ಇನ್ಸುಲೇಷನ್ಸ್ ಕೊಟ್ಟಿದ್ದಾರೆ, ಆಟೋ ಥರ್ಮೋಸ್ಟಾಟ್ ಕಂಟ್ರೋಲ್ ಇದೆ.
ಹ್ಞೂ
ಈಗ ನಾರ್ಮಲಾಗಿ ಎಲ್ಲ ಕಡೆ geyser ಬರೋದೆಲ್ಲ ಬಂದ್ಬಿಟ್ಟು ಸಿಸ್ಟಮ್ಸ್ ಬಂದ್ಬಿಟ್ಟು ಪ್ಲೈನ್ ಆಗಿರುತ್ತದೆ.
ಹ್ಞೂ
ಇದರ ನೋಡಿ ಒಂದು ಬಟನ್ ಕೊಟ್ಟಿದ್ದೀನಿ. ಸೊ ಇದರೇನಂದರೆ ಆನ್ ಆಫ್ ಇರುತ್ತದೆ.
ಹ್ಞೂ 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 ಹಾಂ ಹಾಂ,
ಸೊ ನೀವು ಸ್ವಿಚ್ ವಿತೌಟ್ ವಾಟರ್ ಇರುವಾಗ ಇದು ಆಟೋಮೆಟಿಕ್ ಒಂದು ಆಫಲ್ಲಿ ಹೋಗ್ಬಿಡ್ತದೆ. ಸೊ ಮತ್ತೆ ರೀಸ್ಟಾರ್ಟ್ ಮಾಡೋಕ್ಕೆ ಇದು restart button.
ಹೋಗ್ಬಿಡುತ್ತೆ.
So restart ಮಾಡಿದ್ರೆ ಮಾತ್ರ ವರ್ಕೌಟ್ ಆಗುತ್ತೆ.
restart button ವರ್ಕೌಟ್ ಆಗುವಂಥದ್ದು.
ಸೊ ಇದರ ಸೇಫ್ಟಿ ವೈಸ್ ಎಲ್ಲ ಕೊಟ್ಟಿದ್ದೀನಿ ಸರ್ ನಿಮಗೆ ಈ ಪ್ರಾಡಕ್ಟು.
ಹಾಂ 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 ಹಾಂ,
ಸೊ ಅದಕ್ಕೆ ಇದು ಇದಾಗುತ್ತೆ ಸರ್, ಬೆಸ್ಟ್ ಅಂತ ಹೇಳ್ಬೋದು ಸರ್.
ಬೆಸ್ಟ್ ಅಂತ ಹೇಳ್ತೀರಾ. ಸೊ ಕ್ವಾಲಿಟಿ ಚೆನ್ನಾಗಿದೆ, ಬ್ರ್ಯಾಂಡ್ ವ್ಯಾಲ್ಯೂ ಚೆನ್ನಾಗಿದೆ, ಫ್ಯೂಚರ್ ಚೆನ್ನಾಗಿ ಕೊಟ್ಟಿದ್ದೀರಾ,
ಕ್ವಾಲಿಟಿ ಚೆನ್ನಾಗಿದೆ, ಬ್ರ್ಯಾಂಡ್ ಇದೆ, ಫ್ಯೂಚರ್ ಚೆನ್ನಾಗಿದೆ, ಗ್ಯಾರಂಟಿ ಇದೆ, ಎಲ್ಲ ನಿಮಗಿದೆ ಸರ್.
ಲೈಫ್ ಇದೆ.
ಲೈಫ್ ಇದೆ ಸರ್. ಈಚ್ ಆ್ಯಂಡ್ ಪಾರ್ಟ್ಸ್ ನಿಮಗೆ ಅವೈಲೇಬಲ್ ಇದೆ. ಈಚ್ ಆ್ಯಂಡ್ ಇದು ಎಲಿಮೆಂಟ್ ಆಗಲಿ ಯಾವುದೇ ಹೋಗಲಿ ನಿಮಗೆ ಎಲ್ಲ ಪಾರ್ಟ್ಸ್ ಅವೈಲೇಬಲ್ ಇದೆ. ಇದನ್ನು ಒಂದು ನಿಮಗೆ ಸಾಲ್ಟ್ ವಾಟ್ರು ಯೂಸ್ ಮಾಡ್ಬೋದು, ಹಾರ್ಡ್ ವಾಟ್ರು ಯೂಸ್ ಮಾಡ್ಕೋಬೋದು. ನಿಮಗೆ ಎಲ್ಲಿ ಬೇಕಂದರೆ ಕಿಚನಲ್ಲಿ ಕುಡಿಯೋಕ್ಕೆ ಕೂಡ ನಾವು RO ವಾಟ್ರಲ್ಲಿ ಟ್ಯಾಬಲ್ಲಿ ಕನೆಕ್ಟ್ ಮಾಡಿ ಯೂಸ್ ಮಾಡ್ಬೋದು, ಇಲ್ಲ ಕಿಚನಲ್ಲಿ ತಕ್ಕರಿ ವಾಶ್ ಮಾಡೋಕ್ಕೆ ಯೂಸ್ ಮಾಡ್ಕೋಬೋದು. ಸೊ ಎಲ್ಲಿ ಬೇಕಂದರೆ ಫ್ರೀ ಮಾಡ್ಬೋದು. ಹ್ಯಾಂಗಿಂಗ್ ಈಸಿ ಇರ್ತದೆ. ಜಸ್ಟ್ ಒಂದು ಮೊಳ ಹೊಡೆದ್ರೆ ಸಾಕು ಸರ್.
ಸಿಂಗಲ್.
ಹೌದು, ಹಿಂಗೆ ಮೊಳ ಹೊಡೆದ್ರೆ ಹಿಂಗೆ ಇಟ್ಬಿಟ್ರೆ ಸಾಕು, ಏನಾಗಲ್ಲ ಸರ್.
ಹಾಂ ಹಾಂ ಸ್ಕೇಲಿಂಗ್ ಗೀಲಿಂಗ್ ಎಲ್ಲ ಆಗಲ್ಲ, ಯಾರು ಬೇಕಾದ್ರೂ ಯೂಸ್ ಮಾಡ್ಬೋದು.
ಯಾರು ಬೇಕಂದ್ರೂ ಯೂಸ್ ಮಾಡ್ಬೋದು ಸರ್.
ಕೋಸ್ಟಲ್ ಏರಿಯಾದಲ್ಲಿರ್ರಿ ಅಥವಾ ನೀವು ಉತ್ತರ ಕರ್ನಾಟಕದ ಕಡೆ ಇರ್ರಿ, ನಿಮ್ಮ ನೀರು ಯಾವ ಥರನೇ ಇರಲಿ, ಗಡಸು ನೀರಿರಲಿ, ಮೀಡಿಯಂ ನೀರಿರಲಿ, ಸಿಹಿ ನೀರಿರಲಿ, ಪ್ರತಿಯೊಂದಕ್ಕೂ ಕೂಡ ಸನ್ ವಾಟರ್ ಹೀಟರ್ ಎಲ್ಲದಕ್ಕೂ ಕೂಡ ಒಂದು ಬಿಗ್ ಡ್ಯಾಡಿ ಅಂತ ಹೇಳ್ಬೋದು ಈ ಬ್ರ್ಯಾಂಡ್, ಸನ್ ಬ್ರ್ಯಾಂಡ್. ಎಷ್ಟು ಗೀಸರ್ಗಳನ್ನು ನೋಡಿದ್ರೆ ಅವೆಲ್ಲವಕ್ಕಿಂತ ಮುಂಚೆ ಸ್ಟಾರ್ಟ್ ಆಗಿರೋ ಬ್ರ್ಯಾಂಡ್, ಕರೆಕ್ಟಾ ಸರ್ ಇದು?
ಖಂಡಿತ ಆಗಿ ಸರ್, ಕರೆಕ್ಟ್ ಸರ್.
ಸೊ ಮೂಲವಾಗಿ ಬಂದಿರುವಂಥದ್ದು ಇವಾಗ ನಿಮಗೆ ಅಪ್ಡೇಟೆಡ್ ವರ್ಷನ್ ಅನ್ನ ಕೊಟ್ಟಿದ್ದಾರೆ ಸರ್.
ನೀವು
ಇದು ಎಷ್ಟು ಲೀಟ್ರಲ್ಲಿ ಅವೈಲೇಬಲ್ ಇರುತ್ತೆ?
ಸರ್ ಇದು ಒಂದು ಎರಡೇ ಮಾಡಲೇ ಇರೋದು ಸರ್. ಇದು ಲಿಟ್ರಲ್ ಲೆಕ್ಕ ಇಲ್ಲ, ಇದು ನಾನ್ ಸ್ಟಾಪ್ ಬಿಸಿ ನೀರು ಅಂತ ಹೇಳ್ಬೋದು.
ಹ್ಮ್ ಹ್ಮ್ ಓಕೆ,
ಓಕೆನಾ? ನೀವು ಇಲ್ಲಿ ನಲ್ಲಿಂದ ಟ್ಯಾಪ್ ಕನೆಕ್ಟ್ ಮಾಡಿಬಿಟ್ಟು ನೀವು ಫುಲ್ ನೀವು ತುಂಬಿಸಿದ ಮೇಲೆ ಸ್ವಿಚ್ ಆನ್ ಮಾಡಿಬಿಟ್ಟಿದ್ರೆ ಸಾಕು. ಕಂಟಿನ್ಯೂಸ್ ನಾನ್ ಸ್ಟಾಪ್ ಒಂದು 3 ಸೆಕೆಂಡ್ಸಲ್ಲಿ ನೀರು ಬರ್ತಾ ಇರ್ತದೆ. ಓಕೆನಾ?
ತೋರಿಸ್ಬಿಡೋಣ ಅಲ್ವಾ?
ಅವಾಗ ತೋರಿಸ್ತೀನಿ ಸರ್. ಹೌದು, ಇದರಲ್ಲಿ ಇನ್ನೊಂದು ಮಾಡಲ್ ಅಂದರೆ ಇದು ನಿಮಗೆ MCB ಮಾಡಲ್ ಕೊಟ್ಟಿದ್ದೀನಿ ಈಗ.
MCB model.
ಹೌದು, ಈಗ ಯಾಕಂದರೆ ಒಬ್ಬರೊಬ್ಬರು ಮನೇಲಿ MCB ಇರಲ್ಲ, ಈಗ ಎಲ್ಲರ ಮನೇಲಿ ಇರ್ತದೆ.
ಹೌದು,
ಸಮ್ಟೈಮ್ಸ್ ಇಲ್ಲ ಅಂದ್ರೂ ಇದ್ರ ಜೊತೆಗೆ ನಾವು ಇದು ಮಾಡ್ತೀನಿ. ಇದು ಬಂದು ವಿತೌಟ್ MCB ಮಾಡಲು, ಇದು MCB ಮಾಡಲ್.
ಎರಡು ಆಪ್ಷನ್ ಇದೆ.
ಹೌದು ಸರ್, ಮನೇಲಿ MCB ಇದ್ದರೆ ಇದು ಬೇಕಾಗಿಲ್ಲ, ಇದನ್ನೇ ತಗೊಂಡ್ರೆ ಸಾಕು ಸರ್.
ಹ್ಮ್ ಹ್ಮ್
ಇಲ್ಲ ಮನೇಲಿ MCB ಇಲ್ಲ, ನಮ್ಮ ಹತ್ರ ಸೇಫ್ಟಿ ಬೇಕಂದರೆ ಇದನ್ನು ತಗೋಬೋದು ಸರ್ ನೀವು.
ಇದನ್ನು ಯೂಸ್ ಮಾಡ್ಬೋದು.
ಹೌದು ಸರ್,
ಸೊ ವೀಕ್ಷಕರೇ ನೋಡಿ, MCB ಇರೋದು ಕೂಡ ಸಿಗುತ್ತೆ, ವಿದೌಟ್ MCB ಕೂಡ ಸಿಗುತ್ತೆ.
ಹೌದು ಸರ್.
ಆ್ಯಂಡ್ ನೀವು ಫಸ್ಟ್ ನಾನು ಡೆಮೋ ಕೊಟ್ಬಿಡ್ತೀನಿ, ಎಷ್ಟು ಸೆಕೆಂಡ್ಸ್ ಅಲ್ಲಿ ನೀರು ಬರ್ಬೋದು ಅಂತ ಹೇಳ್ಬಿಟ್ಟು. ಬನ್ನಿ ನೋಡ್ಕೊಂಡ್ ಬಂದ್ಬಿಡೋಣ. ಸರ್, ಮೊದಲೇದಾಗಿ ಇನ್ಸ್ಟಲೇಷನ್ ಕರೆಕ್ಟಾಗಿ ಹೇಳಿ ನಮಗೆ, ಯಾವ ಥರ ಮಾಡ್ಬೇಕು ನಾವು?
ಹಾಂ ಸರ್. ಸರ್ ಇನ್ಸುಲೇಷನ್ ಏನಿಲ್ಲ ಸರ್, ನಿಮ್ಮ ಮನೇಲಿ ಟ್ಯಾಬ್ ಇರೋ ಕಡೆ ಮಾಡಿದ್ರೆ ಸಾಕು ಸರ್.
ಹಾಂ ಹಾಂ
ಟ್ಯಾಬ್ ಎಲ್ಲಿದ್ರೆಯೋ ಅಲ್ಲಿ ಒಂದು ಈ ಥರ ಪೈಪ್ ಕೊಡ್ತಾ ಇದ್ದೀನಿ ಸರ್.
ಹಾಂ ಹಾಂ
ಸೊ ಇದ್ರ ಜೊತೆಗೆ ಫಸ್ಟ್ ಏನೇನು ಬರುತ್ತೆ ಅಂತ ಹೇಳ್ತೀನಿ.
ಹೇಳಿ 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 ಹೇಳಿ.
ಈಗ ನಾರ್ಮಲಾಗಿ ನಿಮ್ಗೆ ತಗೊಳ್ಳುವಾಗ ಇದು ಬರ್ತದೆ ಸರ್, ಇದು ಇನ್ಸ್ಟಂಟ್ ಹೀಟ್ರು.
ಹಾಂ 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 ಓಕೆ,
ಸೊ ಇದ್ರ ಜೊತೆಗೆ 1.5 ಮೀಟ್ರ್ ಈ ಥರ ಪೈಪ್ ಕೊಡ್ತೀನಿ ಸರ್.
ಒಂದು ಪೈಪ್ ಕೊಡ್ತೀರಾ?
ಪೈಪ್ ಕೊಡ್ತಾ ಇದ್ದೀನಿ.
ಓಕೆ,
ಈ ಥರ ನಿಮಗೆ ನಿಬ್ ಕೊಡ್ತೀನಿ ಸರ್. ನಿಮಗೆ ಪೈಪ್ ಮಾಡಲ್ ಡಿಫ್ರೆಂಟ್ ಇರ್ಬೋದು, ಸೊ ಅದು ಕನೆಕ್ಟಿಂಗ್ ನಿಬ್ ಕೊಡ್ತೀನಿ ಸರ್.
ಕನೆಕ್ಟರ್ ಸರಿ, ಓಕೆ,
ಸೊ ಏನಂದರೆ ನಾರ್ಮಲ್ ನಿಮ್ಮ ಮನೇಲಿರೋ ಪೈಪಲ್ಲಿ ಈ ಥರ ನಿಬ್ ಕನೆಕ್ಟ್ ಮಾಡಿಬಿಡಿ.
ಹಾಂ ಸರಿ.
ನಿಬ್ ಕನೆಕ್ಟ್ ಮಾಡಿದ್ಮೇಲೆ ಇದರಿಂದ ಬರೋ ಪೈಪ್ನ ನೋಡಿ ಇಲ್ಲಿ ಕಲೆಕ್ಟ್ ಮಾಡ್ಕೋಬೇಕು ಸರ್.
ಹ್ಞೂ ಹ್ಞೂ ಈ ಪಾರ್ಟ್ಗೆ ಹ್ಞೂ
ಈ ಪಾರ್ಟ್ ಕನೆಕ್ಟ್ ಮಾಡಿಬಿಡ್ಬೇಕು. ಸೊ ಕನೆಕ್ಟ್ ಮಾಡಿ ಫಸ್ಟು ಟ್ಯಾಬ್ನ ಆನ್ ಮಾಡಿ ಸರ್.
ನೀರು ಬಿಡಬೇಕು, ಬಿಡಿ ಬಿಡಿ.
ಇದು ಹೌದು ಸರ್, ಫಸ್ಟು ನೋಡಿ ಇದು ಸ್ವಿಚ್ ಆಫು, ಪ್ಲಗ್ ಆನ್, ಪ್ಲಗ್ ಹಾಕೋಕ್ಕೆ ಮುಂಚೆನೇ ಫಸ್ಟು ನೀರು ಬಿಡಿ ಸರ್.
ಹಾಂ, ಬಿಡಿ ಬಿಡಿ, ನೀರು ಬಿಡಿ.
ನೋಡಿ ಸರ್, ನೀರು ಬಿಟ್ಟಿದ್ದೀನಲ್ವಾ, ಈಗ ನೀರು ತುಂಬಿಸಿ ನೀರು ಆಚೆ ಕಡೆ ಬರ್ತದೆ ಸರ್.
ಹೌದು ಹೌದು ಹೌದು.
ಇದು ಬಂದಮೇಲೆ ಟ್ಯಾಬ್ನ ಸ್ಟಾಪ್ ಮಾಡಿ ಸರ್.
ಹಾಂ, ನೀರು ತುಂಬ್ಕೊಬೇಕಿದ್ರೊಳಗಡೆ,
ಹೌದು, ನೀವು ಫಸ್ಟು ವಿತೌಟ್ ವಾಟ್ರ್ ಯಾವಾಗಲೂ ಆನ್ ಮಾಡಬಾರ್ದು ಸರ್. ನಿಮ್ಗೆ ಯಾವುದೇ ಹೀಟ್ರ್ ತಗೊಳ್ಳಿ, ನಿಮ್ಗೆ ಒಂದು ಸೇಫ್ಟಿಗೆ ಹೇಳ್ತೀನಿ, ವಿತೌಟ್ ವಾಟ್ರ್ ಯಾವುದು ಆನ್ ಮಾಡಬಾರ್ದು.
ಅರ್ಥ ಆಯ್ತು. ಹಾಂ ಹಾಂ, ಆನ್ ಮಾಡಬಾರ್ದು,
ಸೊ ಒಳಗಡೆ ನೀರು ತುಂಬಿಸ್ಮೇಲೆ ನಿಮಗೆ ಆನ್ ಮಾಡಬೇಕು.
ಆನ್ ಮಾಡಬೇಕು.
ಸೊ ಆವಾಗ ಅದಕ್ಕೆ ನಾನು ಫಸ್ಟು ಆನ್ ಮಾಡಿ ನೀರು ಸ್ವಲ್ಪ ಆಚೆ ಕಡೆ ಬರೋ ಥರ ನಿಮಗೆ ಗೊತ್ತಾಗುತ್ತಲ್ವಾ.
ಹ್ಞೂ ಸರಿ, ಓಕೆ.
ಈಗ ನಾನು ಟ್ಯಾಬ್ ಆಫ್ ಮಾಡಿಬಿಡ್ತೀನಿ, ಓಕೆನಾ.
ಹ್ಞೂ
ಈಗ ಬಂದು ನೋಡಿ ಸರ್, ಪ್ಲಗ್ ಹಾಕಿ ಸ್ವಿಚ್ ಆನ್ ಮಾಡ್ತೀನಿ ಸರ್.
ಆನ್ ಮಾಡ್ತೀರಾ?
ಆನ್ ಮಾಡಿದ ತಕ್ಷಣ
ಗ್ರೀನ್ ಲೈಟ್ ಆನ್ ಆಗುತ್ತೆ.
ಹೌದು ಸರ್, ಗ್ರೀನ್ ಲೈಟ್ ಆನ್ ಆಗುತ್ತೆ.
ಹಾಂ,
ಸೊ ಈಗ ಬಿಸಿ ಆಗ್ತಾ ಇದೆ ಸರ್.
ಈಗ ಸ್ಟಾರ್ಟ್ ಆಬಿಸಿ
Within 3 second to 4 second sir ನಿಮಗೆ ಬಿಸಿ ನೀರು ಬರ್ತಾ ಇರ್ತದೆ.
4 ಸೆಕೆಂಡಲ್ಲಿ, ಜಸ್ಟ್ 4 ಸೆಕೆಂಡಲ್ಲಿ.
ಹೌದು ಸರ್, 4 ಸೆಕೆಂಡ್. ಹೌದು ಸರ್, ಇನ್ಸ್ಟಂಟ್ ಸರ್ ಇದು.
ಸೊ ವೀಕ್ಷಕರೇ, 1 2 3 4, 4 ಸೆಕೆಂಡ್ ಆಗೋಯ್ತು ಅನ್ಕೊಂತೀನಿ.
ಈಗ ನೋಡಿ ಸರ್, ಈಗ ಟ್ಯಾಬ್ನ ನೋಡಿ ಸರ್,
ಸರ್ ನೀರು ಬಿಡಿ ಸರ್, ನಾನು ಇವಾಗ ನಾನೇ ಚೆಕ್ ಮಾಡ್ಕೊಂಡ್ಬಿಡ್ತೀನಿ. ಲೈಟಾಗಿ ನೀರು ಬಿಡಿ.
ಸೊ ವೀಕ್ಷಕರೇ,
ನೋಡಿ, ಬಿಸಿ ನೀರು ಬರ್ತಾ ಇದೆ.
ಇಪ್ಪ ಆಲ್ರೆಡಿ ಬಿಸಿನೀರು ಸ್ಟಾರ್ಟ್ ಆಯ್ತು ಸರ್ ಇದು.
ಹೌದು ಸರ್, ಬಿಸಿ ನೀರು ಸ್ಟಾರ್ಟ್ ಆಗಿದೆ.
ಸೊ ವೀಕ್ಷಕರೇ, ನಿಮ್ಮ ಕೈಲಿ ಮುಟ್ಟಕ್ಕೂ ಸಾಧ್ಯ ಇಲ್ಲ.
ನಿಮಗೆ ಇದರಲ್ಲಿ ಏನಂದರೆ ಸರ್, ನಿಮಗೆ ಬಿಸಿ ನೀರು ಜಾಸ್ತಿ ಬಿಸಿ ಬೇಕಾಗುತ್ತೆ ಅಂದರೆ ಇದನ್ನಲ್ಲಿ ನಾನು ಟ್ಯಾಪ್ ಓಪನ್ ಮಾಡುವಾಗ ಸ್ಲೋ ಬಿಡಿ ಸರ್.
ಹಾಂ ಹಾಂ ಹಾಂ
ಸ್ಲೋ ಬಿಡುವಾಗ ಜಾಸ್ತಿ ಬಿಸಿ ನೀರು ಬರ್ತಾ ಇರ್ತದೆ.
ಹಾಂ ಓಕೆ.
ಇನ್ ಕೇಸ್ ಬಂದು ನಿಮಗೆ ಜಾಸ್ತಿ ನಮಗೆ ಮೀಡಿಯಮ್ ಆಗಿ ವಾಟರ್ ಬಿಸಿ ಬೇಕಾಗುತ್ತೆ ಅಂದರೆ ಇದನ್ನು ಟ್ಯಾಬ್ನ ಫುಲ್ ಓಪನ್ ಮಾಡಿ ಸ್ವಲ್ಪ ಫಾಸ್ಟು.
ಹ್ಞೂ ಹ್ಞೂ ಹ್ಞೂ
ಸೊ ಈಗ ಫಾಸ್ಟಾಗಿ ಬರ್ತದೆ ನಿಮಗೆ.
ಇಷ್ಟು ಬಿಟ್ಟರು ಬರುತ್ತಾ?
ಎಷ್ಟು ಬರೀ ನಾರ್ಮಲ್ ಆಗಿ ಬರ್ತದೆ ಸರ್.
ಉಗುರು ಬೆಚ್ಚಗೆ ಬರುತ್ತಾ?
ಹೌದು ಸರ್, ನಾರ್ಮಲ್ ಬರ್ತದೆ.
ಇದು ಜಾಸ್ತಿನೇ ಬಿಸಿ ಇದೆಯಲ್ಲ ಸರ್?
ಇದು ಜಾಸ್ತಿ ಬಿಸಿ ಇನ್ನೂ ಬೇಕಂದರೆ ಸ್ವಲ್ಪ ಸ್ಪೀಡ್ ಬಿಡಿ ಸರ್, ಓಕೆನಾ?
ಹಾಂ,
ಇಲ್ಲ ನಿಮಗೆ ಸ್ಲೋ ಬಿಟ್ಟಿದ್ರೆ ಫುಲ್ಲು ಹಾಟ್ ವಾಟರ್ ಬರ್ತದೆ.
ತುಂಬ hot water ಬರುತ್ತೆ ನೋಡಿ, ಬಿಸಿ ಬಂದ್ಬಿಡ್ತು ಅಲ್ವಾ ವೀಕ್ಷಕರೇ?
ಹೌದು ನೋಡಿ, ಈಗ ಸೆಕೆಂಡ್ಸಲ್ಲಿ ಹಾಟ್ ವಾಟರ್ ಬಿಸಿ ಬಂದುಬಿಡ್ತದೆ ಸರ್. ಇನ್ನೊಂದು ಇದೆಲ್ಲ ಬಂದ್ಬಿಟ್ಟು ನಿಮಗೆ 100% ಶಾಕ್ ಪ್ರೂಫ್ ಬಾಡಿ ಇರ್ತದೆ. ಈಗ ನೋಡಿ, ಈಗ ಆನಲ್ಲಿದೆ, ಈಗ ಕೂಡ ನಾವು ಮುಟ್ಟುತ್ತಾ ಇದ್ದೀನಿ, ಏನು ಆಗೋದಿಲ್ಲ ಸರ್, ಏನು ತೊಂದರೆ ಇಲ್ಲ.
ಹಾಂ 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 ಏನು ತೊಂದರೆ ಇಲ್ವಾ? ಹಸಿ ಕೈ ವೀಕ್ಷಕರೇ ನೋಡಿ, ಹಸಿ ಇದೆ ನೋಡಿ, ಇಲ್ಲಿ ಲೈಟ್ ಇದೆ, ಇದೆಲ್ಲ ಮುಟ್ಟುತ್ತಾ ಇದ್ದೀವಿ.
ಈಗ ಒಂದು ಲೆವೆಲ್ ಮೇಲೆ ಬಿಸಿ ಆಯಿತು, ನಾವು ಯೂಸ್ ಮಾಡಿಲ್ಲ. ಸೊ ಈಗ ಮರ್ದೋಗ್ಬಿಟ್ಟಿದ್ರ, ಈಗ ಏನಾಯ್ತು ಅಂದರೆ ಆಟೋ ಕಟ್ ಆಫ್ ಆಗಿದೆ ಸರ್.
ಹೌದು. ಹ್ಞೂ ಕಟ್ ಆಫ್ ಆಗಿಬಿಡುತ್ತೆ.
ಥರ್ಮೋಸ್ಟೆಟ್ ನೋಡಿ ಸರ್, ಆಟೋ ಕಟ್ ಆಫ್ ಆಗಿದೆ. ಈಗ ಒಳಗಡೆ ನೀರು ಬಿಸಿ ಇದೆ, ಬಟ್ ಆ ಜಾಸ್ತಿ ಬಿಸಿ ಆಗೋದಿಲ್ಲ.
ಓ ಹಾಂ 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 ಹಾಂ
ಸೊ ಇದಾಗುತ್ತೆ. ಮತ್ತೆ ನೀವು ಇನ್ ಕೇಸ್ ಸಂಜೆ ಬಂದ್ಬಿಡ್ತೀರಾ, ಬಂದು ನೀವು ಬಿಸಿ ನೀರು ಮಾಡಬೇಕಂದ್ರೆ ಇದನ್ನ ಒಂದು ರೀಸ್ಟಾರ್ಟ್, ಈ ಬಟನ್ ಇದೆಯಲ್ವಾ, ರೀಸ್ಟಾರ್ಟ್ ಕೊಟ್ಟಿದ್ರೆ ಅಂದರೆ ಅದು ನೋಡಿ ರೀಸ್ಟಾರ್ಟ್ ಆಗಿದೆ.
ಹಾಂ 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 ರೀಸ್ಟಾರ್ಟ್ ಆಗೋಯ್ತು ನೋಡಿ ವೀಕ್ಷಕರೇ.
ಈಗ ಬಿಸಿ ನೀರು ಆಗ್ತಾ ಇದೆ sir.
ಸೊ ಇದು ರೆಡ್ ಆದರೆ ಹಾಂ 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 ಹಾಂ
So auto thermostat cut off control ಇದೆ. ನಿಮ್ಗೆ ಸೇಫ್ಟಿ ಮೆಷರ್ಮೆಂಟ್ ಕೊಟ್ಟಿದ್ದೀನಿ. ಸೊ ನಿಮ್ಗೆ ಕಂಟಿನ್ಯೂಸ್ ನಾನ್ ಸ್ಟಾಪ್ ಬಿಸಿ ನೀರು ತೆಗ್ತಾ ಇರ್ಬೋದು. ಇನ್ನೊಂದು ಒಂದು ಪೋರ್ಟಬಿಲಿಟಿ, ನಿಮಗೆ ಎಲ್ಲಿ ಬೇಕಂದ್ರೆ ತಗೊಂಡು ಹೋಗ್ಬೋದು ಸರ್.
ಹಾಂ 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 ಹಾಂ
ಈಸಿ ಕ್ಯಾರಿಂಗ್ ಇದೆ. ಈಗ ನೋಡಿ ಅಷ್ಟೇ, ನೀವು ಎಲ್ಲೇ ಟೂರ್ ಹೋಗ್ತೀರಾ, ಪಿಕ್ನಿಕ್ ಹೋಗ್ತೀರಾ, ಇಲ್ಲ ಹಾಸ್ಟೆಲಲ್ಲಿ ಇರ್ತೀರಾ, ಸೊ ಎಲ್ಲಿ ಬೇಕಾ ನೋಡಿ ಒಂದು ಬ್ಯಾಗಲ್ಲಿ ಇಟ್ಕೊಂಡು ತಗೊಂಡು ಹೋಗೋ ಥರನೇ ಇರ್ತದೆ ಸರ್.
ಎಲ್ಲೆಲ್ಲಿ ತೊಗೊಂಡು ಹೋಗ್ಬೋದು ನಾವು? ಹಾಂ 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 ಕಾಂಪ್ಯಾಕ್ಟ್ ಆಗಿದೆ,
ಕಾಂಪ್ಯಾಕ್ಟ್ ಆಗಿರುತ್ತೆ, ಎಲ್ಲಿ ಬೇಕಂದ್ರೆ ತಗೊಂಡು ಹೋಗ್ಬೋದು. ಈಸಿ ಪೋರ್ಟಬಲು. ಅಲ್ಲಿ ಹೋಗಿ ಒಂದು ಪ್ಲಗ್ ಪಾಯಿಂಟು ಪ್ಲಸ್ ಒಂದು ಮೊಲೆ ಹೊಡೆದ್ರೆ ಸಾಕು. ಅದು ಪಕ್ಕದಲ್ಲಿ ಒಂದು ಟ್ಯಾಬ್ ಇರಬೇಕು ಅಷ್ಟೇ ಸರ್.
ಒಂದು ಟ್ಯಾಪ್ ಬೇಕು
ಟ್ಯಾಬ್ ಇದ್ದರೆ ಬಿಸಿ ನೀರು ಖಂಡಿತವಾಗಿ ಮಾಡ್ತಾ ಇರ್ಬೋದು ಸರ್.
ನೋಡಿ ವೀಕ್ಷಕರೇ.
ಈಗ ನೋಡಿ ಸರ್, ನೋಡಿ ಬಿಸಿ ನೀರು
ಬಿಡಿ ಸರ್, ಬಿಡಿ ಸರ್, ನೀರು ಬಿಡಿ ಸರ್, ಸ್ವಲ್ಪ ತೋರಿಸ್ಬಿಡೋಣ. ಹಾಂ ವೀಕ್ಷಕರೇ, ಇದನ್ನು ನಮ್ಮ ಕೈಲಿ ಮುಟ್ಟಕ್ಕೂ ಸಾಧ್ಯವಿಲ್ಲ, ಅಷ್ಟೊಂದು ಬಿಸಿ ಇರುತ್ತೆ ಇದು.
ಫುಲ್ ಬಿಸಿ ನೀರು ಬರ್ತಾ ಇದೆ ಸರ್ ನೋಡಿ ಸರ್.
ಓಕೆ ಬಿಡಿ ಸರ್.
ಸೊ ಬಿಸಿ ನೀರು ಆಗ್ತಾ ಇರ್ತದೆ. ಸೊ ನೀವು ಬೇಕಾದಷ್ಟು ನೀವು ತಗೋಬೋದು ಸರ್, ಏನೆಲ್ಲ.
ಹಾಂ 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 okay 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 okay. So ಈ ರೀತಿ ಇದು ವರ್ಕ್ ಆಗುವಂಥದ್ದು.
ಹೌದು ಸರ್, ಈ ರೀತಿ ವರ್ಕ್ ಆಗುತ್ತೆ.
ಇನ್ನೊಂದು ಮಾಡೆಲ್ ತೋರಿಸಿ, ಇದು ಆಫ್ ಮಾಡಿಬಿಡಿ ಸರ್ ಇದು.
ಸೊ ಇದು ಆಫ್ ಮಾಡ್ತೀನಿ. ಇದು ಬಂದು ನಿಮಗೆ ಸೇಮ್ ಎಲ್ಲ ಸೇಮ್ನೇ ಸರ್.
ಹಾಂ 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 ಹಾಂ
ಇಲ್ಲಿ ಸ್ವಿಚ್ ಇರುತ್ತಲ್ವಾ, ನಾವು ನಾರ್ಮಲ್ ಸ್ವಿಚ್ ಕೊಡ್ತಕ್ಕೆ ಬ್ಲಾಕ್ ಪಾಯಿಂಟ್ ಕೊಟ್ಟಿದ್ದೀನಿ, ಅದು ಎಕ್ಸ್ಟ್ರಾ ಸ್ವಿಚ್ ಇಲ್ಲಿ ಇರ್ತದೆ ಸರ್.
ಹೌದು. ಹಾಂ ಹಾಂ ಏನೋ ಕೊಟ್ಟಿದ್ದೀರಾ ಇಲ್ಲಿ?
ಸೊ ಇದು ಅದೇ MCB ಹೇಳ್ತೀನಲ್ವಾ, ನಿಮ್ಮ ಮನೇಲಿ ಏನಾದರೂ ಎಲೆಕ್ಟ್ರಿಕಲ್ ಸರ್ಕ್ಯೂಟ್ ಪ್ರಾಬ್ಲಮ್ ಇದೆ, ಏನಾದ್ರು ಪ್ರಾಬ್ಲಮ್ ಅಂದರೆ ಇದರಲ್ಲಿ ಟ್ರಿಪ್ ಆಗಿಬಿಡ್ತದೆ ಸರ್ ನಿಮಗೆ, ಟ್ರಿಪ್ಪರ್ ಥರ ಸರ್.
ಹಾಂ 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 ಸೊ ಇಲ್ಲೇ ಟ್ರಿಪ್ ಆಗಿಬಿಡುತ್ತೆ, ಸೇಫ್ಟಿ ಮೆಜರ್ ಜಾಸ್ತಿ.
ಹೌದು, ಟ್ರಿಪ್ ಆಗಿಬಿಡ್ತದೆ. ಹೌದು ಸರ್, ಇದು ಮನೆಯಲ್ಲಿ ನಿಮಗೆ ಟ್ರಿಪ್ಪರ್ ಇಲ್ಲ ನಮ್ಮ ಮನೆಯಲ್ಲಿ ಅಂದರೆ ಇದು ತಗೋಬೋದು ಸರ್.
ಓಕೆ ಓಕೆ ಓಕೆ,
ಜನರಲ್ ಆಗಿ ನಾವು ಇದು ತಗೊಂಡ್ರೆ ಸಾಕು ನಿಮಗೆ.
ಸಾಕಂತೀರಾ ಇದು?
ಜನರಲ್ ಬಂದು ಇದು ತಗೊಂಡ್ರೆ ಸಾಕು ಸರ್, ಇದರಲ್ಲಿ ನಿಮಗೆ ಸಾಕಾಗುತ್ತೆ.
ಓಕೆ ಓಕೆ ಓಕೆ.
ಈ ಮನೇಲಿ ಟ್ರಿಪ್ಪರ್ ಇಲ್ಲ ಅಂದರೆ ಅದು ತಗೋಬೋದು ಸರ್.
ಹಾಂ ಹಾಂ ತಗೋಬೋದು ಅಂತ ಹೇಳ್ತೀರಾ. ಓಕೆ, ಈ ರೀತಿ ಕಂಟಿನ್ಯೂಸ್ಲಿ ಎಷ್ಟು ಅವರ್ ರನ್ ಮಾಡ್ಬೋದು ನಾವು ಇದನ್ನು?
ಹೌದು ಸರ್. ಸರ್ ಅದೇ ಹೇಳ್ತಾ ಇದ್ದೀನಿ, ಇದು ನಾನ್ ಸ್ಟಾಪ್ ವಾಟರ್ ಹೀಟರ್ ಅಂತ ಹೇಳ್ಬೋದು.
ಹಾಂ
Non stop instant geyser water heater.
ಹಾಂ
So ಇದು ಬಂದು ನಿಮಗೆ ನಾನ್ ಸ್ಟಾಪ್ ಎಷ್ಟು ಬೇಕಂತ ತಗೋಬೋದು. ಬೆಳಗ್ಗೆ ಆನ್ ಮಾಡಿ ನೈಟ್ ಬರೋಕೆ ಕೂಡ ನೀವು ಬಿಸಿ ನೀರು ತೆಗಿತಾ ಇರ್ಬೋದು. ನೀವೆಲ್ಲ ಆದಮೇಲೆ ಫಿನಿಶಲ್ಲಿ ನಿಮಗೆ ಸ್ವಿಚ್ ಆಫ್ ಮಾಡಿಬಿಟ್ರೆ ಸಾಕು, ಓಕೆನಾ?
ತೊಂದರೆನೇ ಇಲ್ಲ, ಸಾಕಂತೀರಾ?
ಸೊ ಇದು ಒಂದು ನಿಮ್ಗೆ ಇನ್ ಕೇಸ್ ಮರ್ತೋಗ್ಬಿಟ್ಟಿದ್ರೆ ಅಂದ್ರೂ ಆಟೋ ಕಂಟ್ರೋಲ್ ಆಫ್ ಇದೆ, ಥರ್ಮೋಸ್ಟಾಟ್ ಕಂಟ್ರೋಲ್ ಇದೆ, ಬಟ್ ಮ್ಯಾಕ್ಸಿಮಮ್ ಒಂದು ನಾವು ಸೇಫ್ಟಿ ಮೆಷರ್ಮೆಂಟ್ಗೆ ನೀವು ಆಫ್ ಮಾಡಿಬಿಡಿ, ಎಲ್ಲ ಆದಮೇಲೆ ಸ್ವಿಚ್ ಆಫ್ ಮಾಡಿ.
ಹಾಂ ಓಕೆ. ಹ್ಞೂ,
ಬಟ್ ನಾರ್ಮಲಾಗಿ ಇದು ಮರ್ದೋದ್ರೂ ನಿಮಗೆ ಸೇಫ್ಟಿ ಕೊಟ್ಟಿದ್ದೀನಿ, ಓಕೆನಾ?
ತೊಂದರೆ ಇಲ್ಲ.
ನಮ್ಮ ಕಡೆಯಿಂದ ಏನು ಸೇಫ್ಟಿ ಅದು ಕೊಟ್ಟಿದ್ದೀನಿ.
ಹಾಂ,
ಬಟ್ ನೀವು ಒಂದು ಆಫ್ ಮಾಡಿಬಿಡಿದ್ರೆ ಸಾಕು ಸರ್ ನಿಮಗೆ, ಓಕೆನಾ?
ಸಾಕು ಅಂತ ಹೇಳ್ತೀರಾ. ಸೊ ವೀಕ್ಷಕರೇ, ಒಂದು ಕ್ವಿಕ್ ಡೆಮೋ ತೋರಿಸ್ಕೊಟ್ವಿ. ಸರ್ ಹೇಳ್ದಂಗೆ ನನಗೊಂದು ಕೆಲವೊಂದು ಕ್ವಶನ್ಸ್ಗಳಿದೆ, ಇವರೇನೋ ಕ್ವಾಲಿಟಿ ಬಗ್ಗೆ ಹೇಳಿದ್ರು. ಸೊ ಮೊದಲನೇದಾಗಿ ಇದ್ರೊಳಗಡೆ ಯೂಸ್ ಮಾಡಿರುವಂಥ ಹೀಟ್ ಎಲಿಮೆಂಟ್ ಯಾವುದ್ರದ್ದು ಸರ್ ಅದು?
ಸೊ ಇದು SS water element ಇದೆ, ಓಕೆನಾ?
ಹಾಂ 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 ಹಾಂ
ಸೊ ನಿಮಗೆ ಬಂದ್ಬಿಟ್ಟು ಇದು ಬಂದು ನಿಮಗೆ ರಸ್ಟ್ ಹಿಡಿಯಲ್ಲ ಒಂದು.
ಹಾಂ
ಸೆಕೆಂಡ್ ಬಂದು ನಿಮಗೆ ಬಂದ್ಬಿಟ್ಟು ಯಾವುದು ವಾಟರ್ ಬೇಕಾದ್ರೆ ಯೂಸ್ ಮಾಡ್ಬೋದು. ನಿಮ್ಮ hard water, normal water, RO water ಯಾವ್ದು ಬೇಕಾದ್ರೆ ಯೂಸ್ ಮಾಡಿಸ್ಕೋಬೋದು.
ಹ್ಞೂ ಹ್ಞೂ,
ಸೊ ಅದರಿಂದ ಹೀಟ್ರಿಂದ ಏನು ಪ್ರಾಬ್ಲಮ್ ಬರೋದಿಲ್ಲ.
ತೊಂದರೆ ಇಲ್ಲ.
ಸೆಕೆಂಡ್ ಅಡ್ವಾಂಟೇಜ್ ನಿಮಗೆ ಒಳಗಡೆ ಥರ್ಮೋಸ್ಟೆಟ್ ಕಂಟ್ರೋಲ್ ಕೊಟ್ಟಿದ್ದೀನಿ.
ಹೌದು,
ಸೊ ನಿಮ್ಗೆ ಆಟೋಮೆಟಿಕ್ ಮೈಂಟೈನ್ ಆಗುತ್ತೆ, ಬಿಸಿ ಬಂದು ತುಂಬ ಜಾಸ್ತಿಯಾಗಿ ಹೋಗ್ತಾ ಇರಲ್ಲ.
ಹ್ಞೂ,
ನೀವು ನಾನ್ ಸ್ಟಾಪ್ ತಗೊಳ್ತೀರಾ, ಆಫ್ ಮಾಡಿ ಲಾಸ್ಟಲ್ಲಿ ಸ್ವಿಚ್ ಆಫ್ ಮಾಡಿಬಿಟ್ಟಿದ್ರೆ ಸಾಕು ಸರ್. ಸೊ ಆ ಥರ ಯೂಸರ್ ಫ್ರೀ ಇದೆ ಸರ್ ನಿಮಗೆ.
ಸಾಕು ಅಂತ ಹೇಳ್ತಾರೆ. ಹಾಂ ಹಾಂ, ನೀವು ಹೇಳಿದ್ರಿ ಇದನ್ನು ಫುಲ್ ಟೈಮ್ ಯೂಸ್ ಮಾಡ್ಬೋದು ಅಂತ ಹೇಳ್ಬಿಟ್ಟು. ನಾವು ಬೆಳಗ್ಗೆಯಿಂದ ಸಂಜೆವರೆಗೆ ಆರಾಮಾಗಿ ಯೂಸ್ ಮಾಡ್ಬೋದಾ?
ಹಾಂ, ಯೂಸ್ ಮಾಡ್ಬೋದು ಸರ್, ಏನಾಗೋದಿಲ್ಲ ಸರ್.
ಇದಕ್ಕೇನು ಡ್ಯಾಮೇಜ್ ಆಗಲ್ಲ ತಾನೆ?
ಇದು ಒಳಗಡೆ ನೀರು ಹೋಗ್ತದೆ ಬರ್ತದೆ, ವಿತೌಟ್ ವಾಟರ್ ಮಾತ್ರ ಆಡ್ ಮಾಡಬಾರ್ದು. ನಾವು ಇದು ಮೆನ್ಷನ್ ಮಾಡಿದ್ದೀನಿ ಬಾಕ್ಸಲ್ಲಿ ಕೂಡ ನಿಮಗೆ ಎಲ್ಲದಲ್ಲೂ ನಿಮಗೆ ಇದಿದೆ ನೋಡಿ.
ಹ್ಞೂ ಹ್ಞೂ
ಇದರಲ್ಲಿ ಎಲ್ಲದಲ್ಲೂ ನಿಮಗೆ ಇನ್ಸ್ಟ್ರಕ್ಷನ್ ಬಂದು ಫಸ್ಟ್ ಏನಂದರೆ ವಿತೌಟ್ ವಾಟ್ರು ಆನ್ ಮಾಡಬಾರ್ದು ಅಂತ ಇದ್ದೀನಿ. ಬಿಫೋರ್ ಬಂದು ಸ್ವಿಚಿಂಗ್ಗೆ ನಿಮಗೆ ನೀರು ಇದಾದಮೇಲೆ ಮಾಡಿ ಇರಲೇಬೇಕು ಸರ್ ಅಷ್ಟೇ.
ಹ್ಞೂ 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 ಇದ್ರೊಳಗಡೆ ಇರಲೇಬೇಕು. ನೋಡಿ ವೀಕ್ಷಕರೇ, ಈ ರೀತಿ ಬಾಕ್ಸ್ ಪ್ಯಾಕಲ್ಲಿ ಬರುತ್ತೆ, ನಿಮ್ಮ ಮನೆ ಬಾಗಿಲಿಗೆ ಮುಟ್ಸ್ಕೊಡ್ತಾರೆ ಅಂತ ಹೇಳ್ಬೋದು. ಆ್ಯಂಡ್ ಇನ್ನೊಂದೇನಂತಂದ್ರೆ ಬಿಸಿ ನೀರಾಗಿರೋದ್ರಿಂದ ಈ ಮೇಲ್ಗಡೆ ಪ್ಲಾಸ್ಟಿಕ್ ಇದೆ ಅಲ್ವಾ, ಮೆಲ್ಟ್ ಆಗಲ್ವಾ?
ಸರ್ ಇದು ಪ್ಲಾಸ್ಟಿಕ್ ಇಲ್ಲ ಸರ್, ಇದು ಪಾಲಿಪ್ರೊಪೈನ್ ಬಾಡಿ ಅಂತ ಇರ್ತದೆ.
ಹ್ಞೂ,
ಹೌದು ಸರ್, ಪಾಲಿಕಾರ್ಬೊನೇಟ್ ಅಂತದೆ, ಪಾಲಿಪ್ರೊಪೈನ್.
ಪಾಲಿಪ್ರೊಪ್ಲೈನ್ ಬಾಡಿ,
ಇದು ಬಂದು ನಿಮ್ಗೆ ಏನಂದರೆ ಬಿಸಿಗೆ ಏನು ಆಗೋದಿಲ್ಲ, ಏನು ಹೌದು ತೊಂದರೆ ಇಲ್ಲ ಸರ್, ಮೆಲ್ಟ್ ಆಗೋದಿಲ್ಲ.
ತೊಂದರೆ ಇಲ್ಲ, ಮೆಲ್ಟ್ ಎಲ್ಲ ಆಗಲ್ಲ.
ನಾವು ಸ್ಟೀಮ್ ಕುಕ್ಕರ್ ನೋಡಿದಿರಲ್ಲ, ಸ್ಟೀಮರ್ ತೋರಿಸಿ, ಸ್ಟೀಮರಲ್ಲಿ ಸೊ ನಾರ್ಮಲ್ ಮೈಕ್ರೋನಲ್ಲಿ ಯೂಸ್ ಮಾಡಿದ ಪಾರ್ಟ್ಸ್ ಥರ.
ಹಾಂ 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 ಹಾಂ,
ಸೊ ಎಷ್ಟು ಬಿಸಿ ಇದ್ರೂ ಏನು ಆಗೋದಿಲ್ಲ ಸರ್, ಇದು ನಿಮಗೆ ಬಿಸಿ ಆಗೋದಿಲ್ಲ.
ತೊಂದರೆನೇ ಇಲ್ಲ ಅಂತ ಹೇಳ್ತೀರ.
ವಿತೌಟ್ ವಾಟರ್ ಮಾತ್ರ ಇದನ್ನು ಆನ್ ಮಾಡಬಾರ್ದು ಅಷ್ಟೇ
Okay, and next power consumption,
sir. Power consumption ಇದು ಬಂದು ನಿಮಗೆ 4 ಅವರ್ಸ್ ಯೂಸ್ ಮಾಡಿದ್ರೆ 1 ಯೂನಿಟ್ ಕನ್ಸಂಪ್ಷನ್ ಆಗುತ್ತೆ.
just 1 unit.
4 ಅವರ್ಸ್ಗೆ 1 ಯೂನಿಟ್, ಓಕೆನಾ?
ಹಾಂ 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 ಹಾಂ,
ನಿಮಗೆ ಇದರಲ್ಲಿ 1 ಅವರಲ್ಲಿ ನಿಮಗೆ 10 ಬಕೆಟ್ ನೀರು ತೆಗಿಬೋದು.
10 ಬಕೆಟ್.
ಹೌದು ಸರ್, ನೋಡಿ ಈಗ ತೋರಿಸಿದ್ದೀನಲ್ಲ ನಿಮಗೆ ನಾರ್ಮಲಾಗಿ 10 ಬಕೆಟ್ ನೀರು ತೆಗಿತಾ ಇರ್ಬೋದು.
ಹಾಂ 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 ಹಾಂ, ತೆಗಿತಾ ಇರ್ಬೋದು,
ಸೊ ಇದು ನಿಮಗೆ ಮಕ್ಕಳಿಗೆ ಬಂದು ಮನೆಯಲ್ಲಿ ಒಂದು 5 ಜನ ಇದ್ದಾರೆ ಅಂದರೆ 5 ಬಕೆಟಿಗೆ ನಿಮ್ಗೆ ಅಷ್ಟು ಕನ್ಸಂಪ್ಷನ್ ಆಗೋದಿಲ್ಲ ಸರ್. ಸೊ ನಾವು ನೀವು 10 ಬಕೆಟ್ ನೀರು ತಗೊಂಡಿದ್ರೆ 1 ಯೂನಿಟ್ ಕನ್ಸಂಪ್ಷನ್ ಇಟ್ಕೊಳ್ಳಿ, ಮನೆಯಲ್ಲಿ ಅಷ್ಟು ಆಗೋದಿಲ್ಲ ಸರ್.
ಆಗೋದಿಲ್ಲ, ಕರೆಕ್ಟ್. ಹಾಂ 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 ಹಾಂ, ಓಕೆ ಓಕೆ ಓಕೆ,
ನಿಮಗೆ ಮನೆ 4 ಜನ ಇದ್ದಾರೆ, 5 ಜನ ಇರ್ತಾರೆ ಅಂದರೆ ಎಲ್ಲರಿಗೂ ಒಂದೊಂದು ಬಕೆಟ್ ಬಿಸಿ ನೀರು ಸಾಕು ಸರ್, ಓಕೆನಾ?
ಹೌದು ಹೌದು ಹೌದು.
ಸೊ ಮಂತ್ಗೆ ಅದು ಕ್ಯಾಲ್ಕುಲೇಟ್ ಮಾಡಿದ್ರೆ ಕೂಡ ಒಂದು 3-4 ಯೂನಿಟ್ ಎಕ್ಸಸ್ ಆಗಿ ಬರ್ತದೆ. ಬಟ್ ದೊಡ್ಡ ಹೀಟ್ರೆಲ್ಲ ಇರುತ್ತಲ್ವಾ, ದೊಡ್ಡ ವಾಟರ್ ಹೀಟ್ರು ನಿಮ್ಗೆ 4 ಲೀಟ್ರು, 5 ಲೀಟ್ರು, 10 ಲೀಟ್ರ್ ಇರೋಲ್ಲ, ನಿಮಗೆ ಕಾಯಬೇಕು.
ಹಾಂ ಹಾಂ ಹಾಂ,
ಆ ನೀರು ಫುಲ್ಲು ಕಾಯ್ದ ಮೇಲೆ ನಿಮಗೆ ಬಂದ್ಬಿಟ್ಟು ಬಿಸಿನೀರು ಬರ್ತದೆ. ಆವಾಗ ಏನಾಯ್ತಂದರೆ ನಿಮಗೆ ಟೈಮಿಂಗ್ ಎಲ್ಲಿ ಅಲ್ಲಿ ಕರೆಂಟ್ ಕನ್ಸಂಪ್ಷನ್ ಜಾಸ್ತಿ ಆಗುತ್ತೆ.
ಹ್ಞೂ
ಅದರಲ್ಲಿ 3000 ವಾಟ್ಸ್, 4000 ವಾಟ್ಸ್ ಎಲಿಮೆಂಟ್ ಕೊಟ್ಟಿರ್ತಾರೆ. ಅದು ಬಂದು ಏನಾಯ್ತಂದರೆ ಅದು ಕಾಯ್ದು ನೀರು ಬರ್ತದೆ. ಸೊ ಆವಾಗ ನಿಮಗೆ ಪವರ್ ಕನ್ಸಂಪ್ಷನ್ ಜಾಸ್ತಿ ಬರ್ತದೆ.
ಹ್ಞೂ
ಇದರಲ್ಲಿ ಹಂಗಿಲ್ಲ. ಸೊ ಇದರಲ್ಲಿ ಕೊಟ್ಟಿರೋದು ನಿಮಗೆ 1500 ವಾಟ್ಸ್ ಎಲಿಮೆಂಟ್ ಇರ್ತದೆ. ಸೊ ಇದರಿಂದ ಬಿಸಿ ನೀರಾಗಿ ಇಮಿಡಿಯೇಟ್ ನಿಮಗೆ ವಾಪಸ್ ಬರ್ತಾ ಇರ್ತದೆ. ಸೊ ಓಕೆನಾ?
ಹ್ಞೂ
ಸೊ ಅದು ಇಮಿಡಿಯೇಟ್ ಬರ್ತದೆ, ನಿಮ್ಗೆ ಕಾಯಬೇಕಂತ ಏನು ಅವಶ್ಯ ಇಲ್ಲ ಸರ್.
ಇದನ್ನ ಮಾಮೂಲಿ ಮನೆ ಕರೆಂಟಲ್ಲಿ ಹಾಕೊಬೋದಾ?
ಹಾಕ್ಬೋದು ಸರ್.
ಎಚ್ ಬೇಕಾ?
ಹೇಗೆ ಪ್ಲಗ್ ಪಾಯಿಂಟ್ ಮಾತ್ರ ಏಕೆ ಇರ್ಬೇಕು ಸರ್, ಎರ್ತಿಂಗೆ ಹೇಗೆ ಇರ್ಬೇಕು 16 ಆಮ್ಸ್ ಸರ್, ಸಿಂಗಲ್ ಪೇಸಲ್ಲಿ ವರ್ಕ್ ಆಗುತ್ತೆ, ಓಕೆನಾ?
ಹಾಂ, ಪ್ಲಗ್ ಪಾಯಿಂಟ್ ಮಾತ್ರ 16 ಹಾಕ್ಬೇಕು. ಹಾಂ ಹಾಂ
ಬಟ್ 16 ಇದು ಪ್ಲಗ್ ಪಾಯಿಂಟ್ ಬಂದು 16 ಆಮ್ಸ್ ಪ್ಲಗ್ ಪಾಯಿಂಟು, ಎರ್ತಿಂಗ್ ಇರುತ್ತೆ, ಮಾಡ್ಕೊಳ್ಳಿ ಸರ್ ಅಷ್ಟೇ.
ಹ್ಞೂ ಹ್ಞೂ ಮಾಡ್ಕೋಬೇಕು. ಅದು ಬಿಟ್ಟರೆ ಮನೆ ಕರೆಂಟ್ ಜಾಸ್ತಿ ಇರ್ಬೇಕಂತೇನಿಲ್ಲ.
ಹೌದು ಸರ್, ಮರ ಕರೆ ಜಾಸ್ತಿ ಇರಬೇಕಂತಿಲ್ಲ ಸರ್, ಸಿಂಗಲ್ ಪೇಸ್ ಕರೆಂಟಲ್ಲಿ ವರ್ಕ್ ಆಗುತ್ತೆ ಸರ್.
ಓಕೆ ಓಕೆ, ವರ್ಕ್ ಆಗುತ್ತೆ. ಇದಂತೂ ತುಂಬ ಒಳ್ಳೆ ಮಾಹಿತಿಯನ್ನು ಕೊಟ್ಟರೆ. ಆ್ಯಂಡ್ ಇದನ್ನು ನಾವು ಬಾತ್ರೂಮ್ ಬಿಟ್ಟು ಇನ್ನೆಲ್ಲೆಲ್ಲಿ ಯೂಸ್ ಮಾಡ್ಬೋದು?
ಸರ್ ಬಾತ್ರೂಮ್ ಬಿಟ್ಟು ಎಲ್ಲಿ ಬೇಕು ಒಂದು ಕಿಚನ್ ಇರ್ತದೆ, ಕಿಚನಲ್ಲಿ ನೀವು ಬಂದುಬಿಟ್ಟು ಆರಾಮಾಗಿ ಒಂದು ತಕ್ಕರಿ ವಾಶ್ ಮಾಡೋಕ್ಕೆ ಬಿಸಿನಲ್ಲಿ ವಾಟರ್ ವಾಶ್ ಮಾಡ್ತಾರೆ ಒಬ್ರೊಬ್ರು. ಸೊ ಆ ಥರ ಯೂಸ್ ಮಾಡ್ಕೋಬೋದು. ಇಲ್ಲ ಒಬ್ರೊಬ್ರು ಕುಡಿಯೋಕ್ಕೆ ಬಂದ್ಬಿಟ್ಟು ಆರೋ ವಾಟ್ರಲ್ಲಿ ಕೂಡ ಆರೋ ವಾಟರ್ ಮಾಡಿ ಮತ್ತೆ ಬಿಸಿನೀರು ಮಾಡ್ತಾರೆ. ಅದಕ್ಕೆ ಬದಲಾಗಿ ಆರೋ ವಾಟರ್ ಟ್ಯಾಬ್ನ ಇದರಲ್ಲಿ ಕನೆಕ್ಟ್ ಮಾಡಿಬಿಟ್ಟಿದ್ರೆ ನಿಮಗೆ ಇದೇ ಬಿಸಿನೀರು ಬರ್ತಾ ಇರ್ತದೆ, ಹಂಗೆ ತೆಗೆದು ಕುಡಿಬೋದು.
ಬಿಸಿ ಮಾಡ್ತಾರೆ,
ಸೊ ಅದೇ ಥರ ನಿಮಗೆ ಅದೇ ಥರ ಹಾಲಲ್ಲಿ ಒಂದು ಇಟ್ಕೋಬೋದು.
ಯೂಸ್ ಮಾಡ್ಬೋದು.
ನಿಮ್ಗೆ ಎಲ್ಲಿ ಬೇಕಂದರೆ ಟೂರ್ ಹೋಗ್ತೀರಾ, ಹೌದು, ಹ್ಯಾಂಡ್ ವಾಶ್ ಹತ್ರ ಇಟ್ಕೊ, ಹ್ಯಾಂಡ್ ವಾಶ್ ಬಿಸಿನಲ್ಲಿ ವಾಟ್ ಮಾಡ್ತಾರೆ, ವಾಮ್ ವಾಟ್ರಲ್ಲಿ ಮಾಡಬೇಕಂದ್ರೆ ಇದನ್ನು ಹಂಗೆ ಹ್ಯಾಂಡ್ ವಾಶ್ ಕಡೆ ಫಿಟ್ ಮಾಡ್ಕೋಬೋದು.
ಹಾಂ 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 ಹ್ಯಾಂಡ್ ವಾಶ್ ಹತ್ರ ಒಂದು ಇಟ್ಕೋಬೋದು.
ಸೊ ಮನೇಲಿ ಎಲ್ಲಿ ಬೇಕಾದ್ರೆ ಯೂಸ್ ಮಾಡ್ಬೋದು.
ಹಾಂ ಹಾಂ ಹಾಂ
ಸೆಕೆಂಡ್ ಬಂದು ನಿಮಗೆ ಟೂರೆಲ್ಲ ಹೋಗ್ತೀರ ಅಂದರೆ ಅಲ್ಲಿ ಬಿಸಿನೀರು ನಿಮಗೆ ಸಿಗೋದಿಲ್ಲ, ನೀವು ಅಲ್ಲಿ ತಗೊಂಡೋಗಿ ಆರಾಮಾಗಿ ಯೂಸ್ ಮಾಡ್ಬೋದು ಸರ್.
ಸಿಗೋದಿಲ್ಲ. ಹೌದೌದು, ಯೂಸ್ ಮಾಡ್ಬೋದು ಅಂತ.
ಬ್ಯಾಗಲ್ಲಿ ಇಟ್ಕೊಂಡು ಹೋಗಿದ್ರೆ ಸಾಕು ನಿಮಗೆ, ಓಕೆನಾ?
ಹಾಂ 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 ಸೊ ವೀಕ್ಷಕರೇ, ನನ್ನ ಪ್ರಕಾರ ಅಂತೂ ನಿಜವಾಗ್ಲೂ ಒಂದು ಒಳ್ಳೆ compact geyser ಅಂತ ಹೇಳಕ್ ಇಷ್ಟಪಡ್ತೀನಿ. ಕಿಚನಲ್ಲಿ, ಬಾತ್ರೂಮಲ್ಲಿ, ಯುಟಿಲಿಟಿಲಿ ಪಾತ್ರೆ ತೊಳೆಯೋದಕ್ಕೆ ಬೆಸ್ಟ್ ಪ್ರಾಡಕ್ಟ್ ಇದೆ. ಆ್ಯಕ್ಚುಲಿ ಬಿಸಿ ನೀರು ಬೇಕೇ ಬೇಕು, ಎಣ್ಣೆ ಜಿಡ್ಡು ಎಲ್ಲ ಇರುತ್ತಲ್ಲ, ಅಲ್ಲಂತೂ ಇದು ಡೆಫಿನೆಟ್ಲಿ ಒಳ್ಳೆ ವರ್ಕ್ ಆಗುತ್ತೆ ಅನ್ಕೊಂತೀನಿ. ಆ್ಯಂಡ್ ಮೇನ್ ಆಗಿ ಸರ್ ಹೇಳಿದ್ರು ಸನ್ ಬ್ರ್ಯಾಂಡ್, ಸೊ ಮುಂಚೆಯಿಂದ ಇರುವಂತಹ ಬ್ರ್ಯಾಂಡ್. ಸೊ ಬೇಸಿಕಲಿ ಯಾವ್ದು ಉಟ್ಕೊಂತು ಅದು ತುಂಬಾ ಚೆನ್ನಾಗಿರುತ್ತೆ. ಸೊ ಅದರಿಂದ ಇದು ಬೇಕಾದ್ರೆ ಡೆಫಿನೆಟ್ಲಿ ಸ್ಕ್ರೀನ್ ಮೇಲೆ ಕೊಡ್ತಂತ ನಂಬರ್ನ ಕಾಂಟ್ಯಾಕ್ಟ್ ಮಾಡ್ಬೋದು, ಹೆಚ್ಚಿನ ಮಾಹಿತಿಯನ್ನ ತಗೋಬಹುದು. ಸರ್, ಫೈನಲ್ ಆಗಿ ಬೆಲೆ ಎಷ್ಟಾಗುತ್ತೆ?
ಬೆಲೆ ಸರ್, ಇದು ಬಂದು ಬೆಲೆ ಒಂದು ಸರ್ ನಿಮಗೆ 3275 ರೂಪಾಯಿ ಮಾಡ್ತಾ ಇರೋದು ಸರ್. ಸೊ ನಾವು ಕನ್ನಡ ಕುವರ ಚಾನಲ್ ಕಡೆಯಿಂದ ಬರೋರಿಗೆ 1000 ರೂಪಾಯಿ ಡಿಸ್ಕೌಂಟ್ ಕೊಡ್ತೀನಿ, 2275 ರೂಪಾಯಿ ಆಗುತ್ತೆ.
ಓಕೆ, ಹಾಂ ಹಾಂ 2275.
2275. ನಮ್ಮ ಹತ್ರ ಕಲರ್ಸ್ ಬಂದು ಒಂದೇ ಕಲರ್ ಸರ್, ಈ ಥರ ರೆಡ್ ಕಲರಲ್ಲಿ ಬರ್ತದೆ.
ಹ್ಞೂ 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 ರೆಡ್ ಬಂದ್ಬಿಡುತ್ತೆ.
ಸೊ 2275 ಬರ್ತದೆ. ಸೊ ಇದು ಬಂದು ನಿಮಗೆ ಎಕ್ಸಸ್ ಆಗಿ ನಿಮಗೆ ಬಂದು ನೋಡಿದ್ರೆ ಇದು 3675 ಬರ್ತದೆ.
MCB model.
ಹೌದು, ಇದಕ್ಕೆ ಬಂದು ನಿಮಗೆ 1000 ರೂಪಾಯಿ ಡಿಸ್ಕೌಂಟ್ ಕೊಡ್ತೀನಿ, 2675 ಬರ್ತದೆ. 2675 ರೂಪಾಯಿ ಇದು ಬರ್ತದೆ ಸರ್.
ಹಾಂ ಹಾಂ ಹಾಂ
ಯಾಕಂದರೆ 400 ರೂಪಾಯಿ ಇದಕ್ಕೆ ಈ ಸೆಪ್ರೇಟ್ ನೀವು ಶಾಪಲ್ಲಿ ಹೋಗಿದ್ರೆ ಗೊತ್ತಾಗುತ್ತೆ ಸರ್, 400 ರೂಪಾಯಿ ಆಗುತ್ತೆ, ಮೋಲ್ಡಿಂಗ್ ಎಲ್ಲ ಚೇಂಜಸ್ ಆಗುತ್ತೆ.
ತಗೊಬೇಕಾಗತ್ತೆ. ಹ್ಞೂ
ಸೊ ಇದು ಬಂದು ನಿಮಗೆ 2275 ರೂಪಾಯಿ ಆಗುತ್ತೆ.
ಹ್ಞೂ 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 ಹ್ಞೂ
ಸೊ 2275, 2675 ರೂಪಾಯಿ ಸರ್.
ಡೆಲಿವರಿ ಎಲ್ಲಿವರೆಗೆ ಇದೆ?
ಸರ್ ಡೆಲಿವರಿ ಬಂದು ಥ್ರೂಔಟ್ ಕರ್ನಾಟಕ ಎಲ್ಲಿ ಬೇಕಂದ್ರೆ ಇರಲಿ, ಅವ್ರಿಗೂ ಫ್ರೀ ಶಿಪ್ಪಿಂಗ್ ಮಾಡಿಕೊಡ್ತೀನಿ.
ಹಾಂ ಹಾಂ Free delivery.
ಹೌದು, ಫ್ರೀ ಶಿಪ್ಪಿಂಗ್. ಕೊರಿಯರಲ್ಲಿ ನಾವು ಅವ್ರ ಅಮೌಂಟ್ ಹಾಕ್ಬಿಡಿದ್ರೆ ನಾವು ಕೊರಿಯರಲ್ಲಿ ಶಿಪ್ಪಿಂಗ್ ಫ್ರೀ ಮಾಡಿಕೊಡ್ತೀನಿ.
ಹ್ಞೂ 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 ಹ್ಞೂ
ಶಿಪ್ಪಿಂಗ್ ಚಾರ್ಜ್ ಏನೇ ಇರಲ್ಲ ಸರ್, ಫ್ರೀಯಾಗಿ ಅವ್ರು ಕಳ್ಸಿಕೊಡ್ತೀನಿ. ಇಲ್ಲಿ ಬ್ಯಾಂಗ್ಳೂರ್ ಇದ್ದರೆ ಅಡ್ವಾನ್ಸ್ ಕಳ್ಸಿದ್ರೆ ಮನೆಗೆ ಬಂದು ಡೋರ್ ಡೆಲಿವರಿ ಮಾಡಿಬಿಡ್ತಾರೆ ಸರ್.
ಡೋರ್ ಡೆಲಿವರಿ
ಹೌದು, ಬಟ್ ಇದು ಇನ್ಸ್ಟಾಲೇಷನ್ ಏನು ಬೇಕಾಗಿಲ್ಲ. ನಾವು ಹೇಳಿದ ಪ್ರಕಾರ ಒಂದು ಟ್ಯಾಬ್ ಇರಬೇಕು, ಒಂದು ಬ್ಲಾಕ್ ಪಾಯಿಂಟ್ ಇರಬೇಕು, ಒಂದು ಮೊಳೆ ಹೊಡೆದ್ರೆ ಸಾಕು.
ಸಾಕು ಅಂತೀರ?
ಎಲ್ಲಿ ಹಾಲ್ ಎಲ್ಲಿ ಬೇಕಾದ್ರೆ ನೀವು ಯೂಸ್ ಮಾಡ್ಬೋದು, ಇಲ್ಲ ಬಾತ್ರೂಮಲ್ಲಿ ಎಲ್ಲಿ ಬೇಕಾದ್ರೆ ನೀವು ಒಂದು ಮೊಳೆ ಹೊಡ್ಬಿಟ್ಟು ಜಸ್ಟ್ ಹ್ಯಾಂಗಿಂಗ್ ಮಾಡಿಬಿಟ್ರೆ ಸಾಕು ಸರ್ ನಿಮಗೆ.
ಸಾಕಲ್ವಾ ಇದು?
ಸೊ ಅದಕ್ಕೆ ಇದು ಇನ್ಸ್ಟಾಲೇಷನ್ ದೊಡ್ಡ ವಿಷಯ ಅಲ್ಲ ಸರ್, ಯಾರು ಬೇಕಾದ್ರೂ ಯೂಸ್ ಮಾಡ್ಕೋಬೋದು.
ಹಾಂ ಹಾಂ
ನಾವು ಜೊತೆಗೆ ಇದು ಒಂದು ಕಾಂಪ್ಲಿಮೆಂಟ್ ಆಗಿ ಇದು 1.5 ಮೀಟರ್ ಪೈಪ್ ಬರ್ತದೆ,
ಈ ಪೈಪ್ ಜೊತೆಲೇ ಬಂದ್ಬಿಡುತ್ತೆ,
ಈ ಥರ ನಿಬ್ ಒಂದು ಕೊಡ್ತೀನಿ ಸರ್.
ಕನೆಕ್ಟರ್ ಒಂದು ಬಂದ್ಬಿಡುತ್ತೆ.
ಹೌದು ಸರ್, ಇದು ಸೊ ಮೂರು ಐಟಮ್, ಎರಡು ಐಟಮ್ ಈ ಜೊತೆಗೆ ಫ್ರೀ ಕಾಂಪ್ಲಿಮೆಂಟ್ ಬರ್ತದೆ ಸರ್ ನಿಮಗೆ.
ಓಕೆ, ಇದಕ್ಕೆ ವಾರಂಟಿ ಎಷ್ಟು ಕೊಡ್ತಾ ಇದ್ದೀರಾ?
ಸೊ ವಾರಂಟಿ ಬಂದು 1 ವರ್ಷ ಗ್ಯಾರಂಟಿ ಇದೆ, ಓಕೆನಾ? ಎಲಿಮೆಂಟ್ ಬಂದು 5 ವರ್ಷ ವಾರಂಟಿ ಇದೆ, ಲೈಫ್ ಟೈಮ್ ಸರ್ವಿಸ್ ಫ್ರೀ ಇದೆ, ಲೈಫ್ ಟೈಮ್ ಸಪೋರ್ಟ್ ಫ್ರೀ ಇದೆ, ಸರ್ವಿಸ್ ಫ್ರೀ ಇದೆ ಸರ್.
ಸಪೋರ್ಟ್ ಇದೆ. ಹಾಂ ಹಾಂ ಹಾಂ
1 ವರ್ಷ ಏನಾದರೆ ಮೇಜರ್ ಪ್ರಾಬ್ಲಮ್ ಅಂದರೆ ರೀಪ್ಲೇಸ್ಮೆಂಟ್ ಇದೆ ಸರ್. 1 ವರ್ಷ ಆದಮೇಲೆ ಬಂದು ಎಲಿಮೆಂಟ್ ಏನಾದರೂ ಪ್ರಾಬ್ಲಮ್ ಆದರೆ 5 ಇಯರ್ಸ್ ಬಂದು ನಿಮಗೆ ವಾರಂಟಿ ಸರ್ ಇದೆ.
ಹ್ಞೂ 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 ಹ್ಞೂ
ಅದಾದಮೇಲೆ ಸರ್ವಿಸ್ ಫ್ರೀ ಇದೆ. ಥರ್ಮೋಸ್ಟೇಟ್ ಇದು ಏನಾದ್ರು ಪ್ರಾಬ್ಲಮ್ ಅಂದರೆ ಆ ಪಾರ್ಸಸ್ ಚಾರ್ಜಸ್ ಕೊಡಿದ್ರೆ ಸಾಕು ಸರ್ ನಿಮಗೆ.
ಹ್ಞೂ ಹ್ಞೂ ಹ್ಞೂ
ಸೊ ಫುಲ್ ಆ್ಯಂಡ್ ಫುಲ್ ನಿಮಗೆ ಗ್ಯಾರಂಟಿ ಪ್ರಾಡಕ್ಟ್ ಸರ್ ಇದು.
ಹ್ಞೂ ಹ್ಞೂ ಹ್ಞೂ
ಸೆಕೆಂಡ್ ನಿಮಗೆ ಏನಂದರೆ ಇದರಲ್ಲಿ ನಿಮಗೆ ಮೇಜರಾಗಿ ಪ್ರಾಬ್ಲಮ್ ಬರುವುದಿಲ್ಲ.
ಹ್ಞೂ ಹ್ಞೂ
ಇದು ಬಂದು ನಾರ್ಮಲ್ ವಾಟರ್ ಹೀಟರ್ ಥರ, ದೊಡ್ಡ ವಾಟರ್ ಹೀಟರ್ ವಾಟರ್ ಥರ ಪ್ರಾಬ್ಲಮ್ ಬರೋದಿಲ್ಲ, ಮೇಜರ್ ಪ್ರಾಬ್ಲಮ್. ವಾಟ್ರ್ ನೀವು ಫುಲ್ ಮಾಡಿ ಆನ್ ಮಾಡಿಬಿಡಿದ್ರೆ ಲೈಫ್ ಟೈಮ್ ಪ್ರಾಡಕ್ಟ್ ಹೇಳ್ಬೋದು ಸರ್.
ಚೆನ್ನಾಗಿರುತ್ತೆ ಅಂತ ಹೇಳ್ತೀರಾ.
ಚೆನ್ನಾಗಿರುತ್ತೆ ಅಂತ ಹೇಳ್ತಾರೆ.
ಸೊ ವೀಕ್ಷಕರೇ, ಸ್ಕ್ರೀನ್ ಮೇಲೆ Golden associates ಅವರ ನಂಬರ್ ಕೊಟ್ಟಿರ್ತೀನಿ. ಅಷ್ಟೇ ಅಲ್ಲದೆ Golden associates ಅವ್ರದ್ದು ಪ್ಲೇ ಲಿಸ್ಟ್ ಕೂಡ ಇವಾಗ ರೆಡಿ ಆಗಿಬಿಟ್ಟಿದೆ. ಅಲ್ಲಿಂದನೂ ಕೂಡ ಅನೇಕ ಪ್ರಾಡಕ್ಟ್ಗಳನ್ನು ಮಾಡಿದ್ದಾರೆ. ಅನ್ಲಿಮಿಟೆಡ್ ಪ್ರಾಡಕ್ಟು, ಮನೆಗೆ ಬೇಕಾದಂಥ ಎಲ್ಲ ಅಪ್ಲಯನ್ಸಸ್ಗಳಿದೆ. ಅಲ್ಲಿಂದ ಅವ್ರನ್ನ ಕಾಂಟ್ಯಾಕ್ಟ್ ಮಾಡ್ಬೋದು. ಕ್ವಾಲಿಟಿ ಗೀಸರ್ಗಳನ್ನ ನಿಮ್ದಾಗಿಸ್ಕೋಬೋದು ಸರ್. ನಮ್ಮ ವೀಕ್ಷಕರಿಗೆ ಕ್ವಾಲಿಟಿ geyser ಬೆಸ್ಟ್ ಪ್ರೈಸಲ್ಲಿ ಕೊಟ್ಟಿದ್ದಕ್ಕೆ ಧನ್ಯವಾದಗಳು ಸರ್.
ಧನ್ಯವಾದಗಳು ಸರ್. ಧನ್ಯವಾದಗಳು ವೀಕ್ಷಕರೇ.
ಧನ್ಯವಾದಗಳು ವೀಕ್ಷಕರೇ.